ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ರೌಡಿ ವೇಲು ಮೇಲೆ ಹಲ್ಲೆ ಆಗಿದೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಹಲ್ಲೆ ಕಾರಣ ಅಂತ ಹೇಳಿದ್ರೆ ದರ್ಶನ್ ಫೋಟೋ ತೆಗೆದಿದ್ದು. ದರ್ಶನ್ ಫೋಟೋ ತೆಗೆದಿದ್ದಕ್ಕೆ ರೌಡಿ ಶೀಟರ್ಗಳು ಹಲ್ಲೆಯನ್ನ ಮಾಡಿದ್ದಾರೆ ಎನ್ನುವಂಥ ಮಾಹಿತಿ ಸಿಗ್ತಾ ಇದೆ. ವೇಲು ತೆಗೆದ ಫೋಟೋದಿಂದಾಗಿ ಜೈಲಿನ ಅಕ್ರಮ ಬಯಲಾಗಿದೆ. ವೇಲು ತೆಗೆದ ಫೋಟೋದಿಂದಾಗಿ ದಾಸನ ಬಿಂದಾಸ್ ಲೈಫ್, ದರ್ಶನ್ಗೆ ಜೈಲಿನಲ್ಲಿ ಸಿಗ್ತಾ ಇದ್ದಂಥ ರಾಜಾತಿಥ್ಯ ರಾಜ್ಯದ ಜನರಿಗೆ ಗೊತ್ತಾಗಿತ್ತು. ಫೋಟೋ ಸಂಬಂಧ ವೇಲು ಮೇಲೆ ನಾಗ ಸೀನಾ ಗರಂ ಆಗಿದ್ದಾರೆ. ಫೋಟೋ ತೆಗೆದ ಹಿನ್ನೆಲೆಯಲ್ಲಿ ಕೋಪಗೊಂಡು ಜೈಲಿನಲ್ಲಿ ಹಲ್ಲೆ ಮಾಡಿದ್ದಾರೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ರೌಡಿ ಶೀಟರ್ ವೇಲುಗೆ ಹಲ್ಲೆ ಮಾಡಿದ್ದಾರೆ ಬೇರೆ ರೌಡಿಗಳು ಇರುವಂಥದ್ದು ಗೊತ್ತಾಗ್ತಾ ಇದೆ. ಪರಪ್ಪನ ಅಗ್ರಹಾರ ಜೈಲು, ಸೆಂಟ್ರಲ್ ಜೈಲು, ಇದರಲ್ಲಿ ಆಗ್ತಾ ಇದ್ದಂಥ ಅವ್ಯವಹಾರ, ಜೈಲಿನಲ್ಲಿರುವಂಥ ವಿಚಾರಣಾಧೀನ ಕೈದಿಗಳಾಗಿರಬಹುದು, ಹಾಗೆಯೇ ಬೇರೆ ಕೈದಿಗಳಾಗಿರಬಹುದು, ಇವರಿಗೆ ಸಿಗ್ತಾ ಇದ್ದಂಥ ರಾಜಾತಿಥ್ಯದ ಬಗ್ಗೆ ನಿನ್ನೆ ಬಹಿರಂಗ ಆಗಿತ್ತು. ಹಾಗೆಯೇ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಅಂಧರಾಗಿರುವಂಥ ನಟ ದರ್ಶನ್ ಹಾಗೆಯೇ ಆತನ ಗ್ಯಾಂಗ್ ಜೈಲಿನಲ್ಲಿ ಸಿಗ್ತಾ ಇದ್ದಂಥ ರಾಜಾತಿಥ್ಯದ ಬಗ್ಗೆ ಫೋಟೋಗಳು ಕೂಡ ವೈರಲ್ ಆಗಿತ್ತು. ಬರೀ ಫೋಟೋ ಮಾತ್ರ ಅಲ್ಲ, ದರ್ಶನ್ ವಿಡಿಯೋ ಕಾಲ್ನಲ್ಲಿ ಕೂಡ ಮಾತನಾಡಿದ್ರು. ಗಮನಿಸ್ತಾ ಇರಬಹುದು, ಇದೇ ಫೋಟೋವನ್ನ ತೆಗೆದಿದ್ದು ರೌಡಿ ಶೀಟರ್ ವೇಲು ಅಂತ ಆತನ ಹೆಸರು. ಹೀಗಾಗಿ ಆತನ ಮೇಲೆ ಬೇರೆ ರೌಡಿಗಳು ಹಲ್ಲೆ ಮಾಡಿದ್ದಾರೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ನೀವೇ ಕಾಣ್ತಾ ಇದ್ದೀರಾ, ಕೈಯಲ್ಲಿ ಸಿಗರೇಟು, ಮತ್ತೊಂದು ಕೈಯಲ್ಲಿ ಟೀ ಕಪ್ಪು. ರೇಣುಕಾಸ್ವಾಮಿ ಕೊಲೆ ಪ್ರಕರಣದ A2 ಆರೋಪಿ ವಿಲ್ಸನ್ ಗಾರ್ಡನ್ ನಾಗ, ಹಾಗೆಯೇ ಕುಳ್ಳ ಸೀನಾ, ದರ್ಶನ್ ಮ್ಯಾನೇಜರ್ ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಆರೋಪಿ ನಾಗರಾಜ್ ಕೂಡ ಈ ಫೋಟೋದಲ್ಲಿ ಕಾಣಿಸ್ಕೊಂಡಿದ್ದಾನೆ. ಬಿಂದಾಸ್ ಆಗಿ ಲೈಫನ್ನ ಸಾಗಿಸ್ತಾ ಇದ್ದಾರಾ ಎನ್ನುವಂಥ ಪ್ರಶ್ನೆಗಳು ಹುಟ್ಟಿಕೊಳ್ಳುತ್ತೆ. ದುಡ್ಡಿದ್ರೆ ಏನ್ ಬೇಕಾದ್ರೂ ನಡೆಯುತ್ತಾ ಎನ್ನುವಂಥದ್ದಾಗಿ ಒಂದಷ್ಟು ಜನ ಕೇಳಿದ್ರು. ಆದ್ರೆ ಇದೇ ಫೋಟೋವನ್ನ ತೆಗೆದಂತ ರೌಡಿ ವೇಲು ಮೇಲೆ ಹಲ್ಲೆ ಆಗಿದೆ ಜೈಲಿನಲ್ಲಿ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಜೈಲಿನಲ್ಲಿ ಸಿಗರೆಟ್ ಸಿಗುತ್ತೆ, ಆರಾಮಾಗಿ ಕೂತ್ಕೊಂಡಿರಬಹುದು. ಹಾಗೇನೆ ಮತ್ತೊಬ್ಬ ರೌಡಿ ಶೀಟರ್ ಇದನ್ನ ಫೋಟೋ ತೆಗಿತಾನೆ, ಆತನಿಗೆ ಎಲ್ಲಿಂದ ಮೊಬೈಲ್ ಬಂತು? ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಅಕ್ರಮ ಚಟುವಟಿಕೆಗಳು ನಡೀತಾ ಇದೆ ಎನ್ನುವಂಥ ಆರೋಪ ಈ ಹಿಂದೆಯೂ ಕೂಡ ಕೇಳಿಬಂದಿತ್ತು. ಎಸ್, ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ವಿಶ್ವನಾಥ್. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ವಿಶ್ವನಾಥ್, ರೌಡಿ ವೇಲು ಮೇಲೆ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಹಲ್ಲೆ ಆಗಿದೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಈತನ ಮೇಲೆ ಹಲ್ಲೆ ಮಾಡಿದ್ ಯಾರು?
ಸಂಪತ್, ಖಂಡಿತವಾಗಿ ಈಗಾಗಲೇ ದರ್ಶನ್ ಫೋಟೋ ವೈರಲ್ ಆಗಿ ಯಾವೆಲ್ಲ ಪರಿಸ್ಥಿತಿ ಆಗಿದೆ, ಜೈಲು ಸಿಬ್ಬಂದಿಗಳು ಕೂಡ, ಅದರಲ್ಲೂ ಕೂಡ 9 ಜನ ಸೂಪರಿಂಟೆಂಡೆಂಟ್ ಇನ್ನುಳಿದಂತಹ ಆರೋಪಿಗಳನ್ನ ಇನ್ನೊಬ್ಬ ಸ್ವಲ್ಪ ಜನ ಏನಿದ್ದಾರೆ ಅವರೆಲ್ಲ ಸಿಬ್ಬಂದಿಯನ್ನು ಕೂಡ ಈಗ ಸಸ್ಪೆಂಡ್ ಮಾಡಲಾಗಿರುವಂತದ್ದು. ಪ್ರಮುಖವಾಗಿ ಈ ಒಂದು ಫೋಟೋದಲ್ಲಿ ನಿನ್ನೆ ವೈರಲ್ ಆದಂತಹ ಫೋಟೋದಲ್ಲಿ ವಿಲ್ಸನ್ ಗಾರ್ಡನ್ ನಾಗ ಆಗಿರ್ಬೋದು ಮತ್ತು ಕುಳ್ಳಾಸೀನ ಆಗಿರ್ಬೋದು, ಇವ್ರಿಬ್ರು ಕಾಣಿಸ್ಕೊಂಡಿದ್ರು. ಇವರಿಬ್ರು ಕೂಡ ನಟೋರಿಯಸ್ ರೌಡಿ ಶೀಟರ್ಗಳು. ಕುಳ್ಳಾಸೀನ ಕೊಲೆ ಕೇಸ್ನಲ್ಲಿ ಅರೆಸ್ಟ್ ಆಗಿದ್ದಾನೆ. ಅದೇ ರೀತಿಯಾಗಿ ವಿಲ್ಸನ್ ಗಾರ್ಡನ್ ನಾಗ ಕೂಡ ಅನೇಕ ಕ್ರೈಮ್ ಚಟುವಟಿಕೆಗಳಲ್ಲಿ ಭಾಗಿಯಾಗಿ 23 ಕೇಸ್ಗಳಲ್ಲಿ ಬೇಕಾಗಿರುವಂತಹ ವಾಂಟೆಡ್ ರೌಡಿ ಶೀಟರ್, ಬೆಂಗಳೂರಿನ ಮೋಸ್ಟ್ ವಾಂಟೆಡ್ ರೌಡಿ ಶೀಟರ್ ಜೊತೆಯಲ್ಲಿ ಈ ದರ್ಶನ್ ಕೂಡ ಕಾಣಿಸ್ಕೊಂಡಿದ್ರು. ಈಗ ಈ ಫೋಟೋವನ್ನ ತೆಗೆದಿದ್ದು ಮತ್ತೊಬ್ಬ ರೌಡಿ ಶೀಟರ್ ವೇಲು ಅನ್ನೋದು ಕನ್ಫರ್ಮ್ ಆಗ್ತಾ ಇರುವಂತದ್ದು. ಇನ್ನು ಈ ವೇಲು ಈ ಫೋಟೋವನ್ನ ತೆಗೆದು ಮೈಸೂರು ಸೇರಿ ಬೇರೆ ಬೇರೆ ಕಡೆಗಳಲ್ಲಿ ಇರುವಂತಹ ದರ್ಶನ್ ಫ್ಯಾನ್ಸ್ ಆಗಿರ್ಬೋದು ಮತ್ತು ಇನ್ನುಳಿದಂತೆ ಆತನಿಗೆ ಸಂಪರ್ಕದಲ್ಲಿರುವಂತವರಿಗೆ ಅನೇಕರಿಗೆ ಕೊಟ್ಟಿರುವಂತದ್ದು. ಇನ್ನು ಮಾಧ್ಯಮಗಳಲ್ಲಿ ಸುದ್ದಿ ಯಾವಾಗ ಬಿತ್ತರ ಆಯ್ತು, ಜೈಲಿನಲ್ಲಿ ಈತರ ಮೇಲೆ ವಿಲ್ಸನ್ ಗಾರ್ಡನ್ ನಾಗ ಮತ್ತು ಕುಳ್ಳಸೀನ ಕಂಪ್ಲೀಟ್ ಆಗಿ ಕೆಂಡ ಕಾರಿರುವಂತದ್ದು. ಇನ್ನು ಕೆಲ ರೌಡಿಗಳು ಅಂತಂದ್ರೆ ವಿಲ್ಸನ್ ಗಾರ್ಡನ್ ನಾಗ ಮತ್ತು ಕುಳ್ಳ ಸೀನನ್ನ ಬಿಟ್ಟು ಬೇರೆ ರೌಡಿಗಳು ಆತನ ಬ್ಯಾರಕ್ ನಲ್ಲಿ ಯಾರಿದ್ದಾರಲ್ಲ ಅವರು ಈತನ ಮೇಲೆ ಹಲ್ಲೆ ಮಾಡಿದ್ದಾರೆ ಅನ್ನೋ ಒಂದು ಮಾಹಿತಿಗಳು ಕೂಡ ಸಿಕ್ಕಿರುವಂತದ್ದು. ಸದ್ಯಕ್ಕೆ ಫೋಟೋ ತೆಗೆದ ಹಿನ್ನೆಲೆಯಲ್ಲಿ, ಯಾಕಂತಂದ್ರೆ ಈ ವಿಲ್ಸನ್ ಗಾರ್ಡನ್ ನಾಗ ಆಗಿರ್ಬೋದು ಮತ್ತು ಕುಳ್ಳ ಸೀನನ ಬೇರೆ ಬೇರೆ ಸಹಚರರು ಕೂಡ ಜೈಲಲ್ಲಿದ್ದಾರೆ. ಅವರ ಕಡೆ ಅವರು ಈ ರೀತಿಯಾಗಿರುವಂತದ್ದು ನಮ್ಮ ಬಾಸ್ ಫೋಟೋನ ಯಾಕೆ ಈ ರೀತಿ ಕಳಿಸ್ಕೊಟ್ಟೆ ಅನ್ನೋ ಒಂದು ಹಿನ್ನೆಲೆಯಲ್ಲೂ ಕೂಡ ಈತನಿಗೆ ಬೈದು ಅವಶ್ಯವಾಗಿ ನಿಂದಿಸಿ ಆತನ ಮೇಲೂ ಕೂಡ ವೇಲು ಮೇಲೆ ಹಲ್ಲೆ ಮಾಡಿದ್ದಾರೆ ಅನ್ನೋದು ಮಾಹಿತಿ ಕೂಡ ಲಭ್ಯ ಆಗಿರುವಂತದ್ದು. ಇನ್ನು ಈತನ ಮೇಲೆ ಯಾರು ಹಲ್ಲೆ ಮಾಡಿದ್ದಾರೆ ಅನ್ನೋದು ಇನ್ನಷ್ಟೇ ಗೊತ್ತಾಗಬೇಕಾಗಿದೆ. ಸದ್ಯಕ್ಕೆ ಹಲ್ಲೆ ಆಗಿರೋದಂತೂ ಕನ್ಫರ್ಮ್ ಆಗ್ತಾ ಇರುವಂತದ್ದು. ಸದ್ಯಕ್ಕೆ ಈ ವೇಲು ಮಾಡಿದ ಏನು ಮೊಬೈಲ್ ಏನಿದೆ, ಆ ಮೊಬೈಲ್ ಈ ವೇಲು ಕೈಯಲ್ಲಿ ಹೇಗಿತ್ತು, ವೇಲುನು ಕೂಡ ಇಲ್ಲಿ ಮೊಬೈಲ್ ಯೂಸ್ ಮಾಡ್ತಾ ಇದ್ದಾನೆ ಅನ್ನೋದು ಕನ್ಫರ್ಮ್ ಆಗ್ತಾ ಇದೆ. ಯಾಕಂತಂದ್ರೆ ಈತನೇ ಇಡೀ ಫೋಟೋವನ್ನ ವೈರಲ್ ಆಗೋದಕ್ಕೆ ಸೂತ್ರಧಾರ ಅಂತ ಹೇಳಲಾಗ್ತಾ ಇದೆ. ಆತ ಬೇರೆ ಅಂದ್ರೆ ಮೈಸೂರಿನಲ್ಲಿರುವಂತಹ ದರ್ಶನ್ ಫ್ಯಾನ್ಸ್ ಆಗಿರ್ಬೋದು ಮತ್ತು ಈತನಿಗೆ ಸ್ನೇಹಿತರಿಗೆ ಫೋಟೋವನ್ನ ಕಳಿಸ್ತಾನೆ. ಇದು ಕಂಪ್ಲೀಟ್ ಆಗಿ ವೈರಲ್ ಆಗೋದಕ್ಕೆ ಕಾರಣ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಇಲ್ಲಿ ದರ್ಶನ್ ಅಷ್ಟೇ ಅಲ್ಲ, ಈ ಒಂದು ಘಟನೆಯಿಂದಾಗಿ ಈ ಒಂದು ಫೋಟೋ ವೈರಲ್ ಆಗಿದ್ರಿಂದಾಗಿ ವಿಲ್ಸನ್ ಗಾರ್ಡನ್ ನಾಗ ಮತ್ತು ಈ ಕುಳ್ಳ ಸೀನನ ಬುಡಕ್ಕೂ ಕೂಡ ಈ ಒಂದು ಪ್ರಕರಣ ಬಂದಿರುವಂತದ್ದು. ಯಾಕಂತಂದ್ರೆ ಜೈಲಿನಲ್ಲಿ ಈಗಾಗಲೇ ವಿಲ್ಸನ್ ಗಾರ್ಡನ್ ನಾಗ ಇರುವಂತದ್ದು, ಆತನು ಕೂಡ ಐಷಾರಾಮಿ ಜೀವನ ನಡೆಸ್ತಾ ಇದ್ದಾನೆ ಅನ್ನೋದು ಕೂಡ ಈ ಫೋಟೋ ಮುಖಾಂತರ ಗೊತ್ತಾಗುತ್ತೆ. ಅದೇ ರೀತಿಯಾಗಿ ಕುಳ್ಳ ಸೀನನಿಗೆ ಈಗಾಗಲೇ ಶಿಕ್ಷೆ ಆಗಿರುವಂತದ್ದು. ಜೈಲಿನ ನಿಯಮದ ಪ್ರಕಾರ ಆತ ವೈಟ್ ಡ್ರೆಸ್ ಅನ್ನೇ ಧರಿಸ್ಬೇಕಾಗತ್ತೆ, ಅಂದ್ರೆ ಕಾರಾಗೃಹದಲ್ಲಿ ಕೊಡುವಂತಹ ಒಂದು ಯೂನಿಫಾರ್ಮ್ ಅನ್ನೇ ಧರಿಸ್ಬೇಕಾಗತ್ತೆ. ಇದರ ಹೊರತಾಗಿನೂ ಕೂಡ ಕುಳ್ಳಾಸೀನ ಆರಾಮಾಗಿ ಕಲರ್ ಡ್ರೆಸ್ ಅಲ್ಲಿ ಇರುವಂತದ್ದು, ಬರ್ತ್ಡೇ ಸೆಲೆಬ್ರೇಷನ್ ಮಾಡ್ಕೊಳ್ಳುವಂಥದ್ದು, ಅದರಲ್ಲೂ ಕೂಡ ವಿಲ್ಸನ್ ಗಾರ್ಡನ್ ನಾಗನ ಒಂದು ಕಾಲದ ಗುರು ಈತ ಕುಳ್ಳಾಸೀನ. ಹೀಗಾಗಿ ಈ ಫೋಟೋಗಳು ವೈರಲ್ ಆದ್ಮೇಲೆ ಇವರ ಬುಡಕ್ಕೂ ಕೂಡ ಈ ಒಂದು ಪ್ರಕರಣ, ಈ ಒಂದು ಹಿರಿಯ ಅಧಿಕಾರಿಗಳು ಕೂಡ ಇವರ ವಿರುದ್ಧವಾಗಿ ಕೂಡ ಗರಂ ಆಗಿದ್ದಾರೆ. ಇವರಿಗೂ ಕೂಡ ಮುಂದಿನ ದಿನಮಾನಗಳಲ್ಲಿ ಸಂಕಷ್ಟ ಎದುರಾಗುವಂತಹ ಸಾಧ್ಯತೆ ಕೂಡ ಇದೆ. ಹೀಗಾಗಿ ಈ ವಿಲ್ಸನ್ ಗಾರ್ಡನ್ ನಾಗ ಮತ್ತು ಕುಳ್ಳಾಸೀನ ಸಹಚರರಿದ್ದಾರೆ, ಅವರು ಈ ವೇಲು ಮೇಲೆ ಹಲ್ಲೆ ಮಾಡಿದ್ದಾರೆ ಅನ್ನೋ ಒಂದು ಮಾಹಿತಿ ಕೂಡ ಲಭ್ಯ ಆಗಿರುವಂತದ್ದು. ಸಂಪತ್.
Thank you Vishwanath ತಮ್ಮೆಲ್ಲ ಡೀಟೇಲ್ಸ್ಗಾಗಿ. ಒಟ್ಟಿನಲ್ಲಿ ಜೈಲಿನಲ್ಲಿ ರಾಜಾತಿಥ್ಯ, ಹಾಗೆಯೇ ಫೋಟೋ ತೆಗೆದಂಥ ವ್ಯಕ್ತಿ ಮೇಲೂ ಕೂಡ ಈಗ ಹಲ್ಲೆ ಆಗಿದೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.